ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ, ತುಂಬ ಕೆಲಸಗಳಿದೆ ಮನೆಯಲ್ಲಿ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ಡಿಶನ್ನು ಮಾಡಿಕೊಂಡು ಎರಡಕ್ಕಾಗಬೇಕು, ಅನ್ನ ಸಹ ಅನ್ನಕ್ಕೂ ಆಗಬೇಕು ಮತ್ತು ಚಪಾತಿಗೂ ಆಗಬೇಕು, ಆ ಥರ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಸೋರೆಕಾಯಿ ಸಾಂಬಾರು ಅಥವಾ ಗೊಜ್ಜು ಅಂತ ನಾನು ಹೇಳ್ಬೋದು. ಆದರೆ ಗಟ್ಟಿಯಾಗಿ ಮಾಡ್ತೀನಿ, ಬೇಳೆ ಹಾಕ್ಬಿಟ್ಟೆ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಬೇಳೆ ಹಾಕಿಲ್ದೇನೂ ಮಾಡ್ಬೋದು ಇದನ್ನು, ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಸೋರೆಕಾಯಿನಲ್ಲಿ ತುಂಬಾ ಪೋಷಕಾಂಶಗಳಿದೆ. ಅದು ಈ ಬೇಸಿಗೆನಲ್ಲಿ ಹೇಳಿ ಮಾಡಿಸಿದಂತಹ ತರಕಾರಿ ಅಂತ ಅಂದರೆ ಸೋರೆಕಾಯಿ. ಏನು ಮಾಡ್ತಾರೆ, ಸೋರೆಕಾಯಿ ರಸನ ಕುಡಿಬೇಕು ಕುಡಿಬೇಕು ಅಂತಾರೆ ವೆಯ್ಟ್ ಲಾಸ್ಗೆ. ಯಾರು ಆ ತಪ್ಪನ್ನು ಮಾಡಬೇಡಿ, ಯಾರು ಸೋರೆಕಾಯಿ ಜ್ಯೂಸನ್ನು ಕುಡಿಬೇಡಿ. ಯಾಕಂದರೆ ಹಸಿದಾಗಿರೋದ್ರಿಂದ ತುಂಬ ವೇರಿಯೇಷನ್ ಆಗುತ್ತೆ ಶರೀರದಲ್ಲಿ. ಅದರಿಂದ ಏನು ಮಾಡಿ ಅಂದರೆ, ಇದನ್ನು ಬೇಯಿಸೇ ತಗೊಳ್ಳಿ, ಪಲ್ಯ ಮಾಡ್ಕೊಳ್ಳಿ, ಇದರಿಂದ ಗೊಜ್ಜು ಮಾಡ್ಕೊಳ್ಳಿ, ಅಷ್ಟೇ ಅಲ್ಲ ರೊಟ್ಟಿ ಮಾಡ್ಕೊಳ್ಳಿ. ಆದರೆ ನೋಡೋಣ, ಒಂದು ಸ್ವಲ್ಪ ತೆಗೆದಿಟ್ಬಿಟ್ಟು ನಾನು ರೊಟ್ಟಿನೂ ಮಾಡೋಣ ಅಂತ ಇದ್ದೀನಿ, ಸೌತೆಕಾಯಿದು ರೊಟ್ಟಿ ಮಾಡೋಣ ಅಂತ. ಆ ಥರ ಎಲ್ಲ ಉಪಯೋಗಿಸ್ಕೊಳ್ಳಿ, ತುಂಬಾ ಉಪಯೋಗಿಸ್ಕೊಳ್ಳಿ, ಒಳ್ಳೆಯದು. ಆದರೆ ಹಸಿ ರಸನ ಡೈಲಿ ಕುಡಿಯುವಂಥದ್ದು ಒಳ್ಳೆಯದಲ್ಲ ಅಂತ ನಾನು ತಿಳ್ಕೊಂಡಿರೋದು ವಿಜ್ಞಾನ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ತೋರಿಸ್ತೀನಿ. ಆಮೇಲೆ ಇದಕ್ಕೆ ನಾನಿವತ್ತು ರೆಡಿ ಮಾಡಿಟ್ಕೊಂಡಿರುವಂತಹ ಖಾರದ ಪುಡಿಯನ್ನು ಬಳಸ್ತಾ ಇಲ್ಲ. ಹೊಸದಾಗಿ ನಾನಿವತ್ತು ಒಂದು ಸ್ವಲ್ಪ ಎಲ್ಲ ಹುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕಿ ಖಾರದ ಪುಡಿ ಮಾಡಿಕೊಂಡು ಇದ್ರ ಸಾಂಬಾರು ಮಾಡೋಣ ಅಂತ. ಇವಾಗ ಮತ್ತೆ ಫಸ್ಟ್ ಬೇಳೆ ಬೇಯಕ್ಕಿಡ್ತೀನಿ. ಇದು ಹುರಿದು ಎಲ್ಲ ರೆಡಿಯಾಗಿದೆ, ಬನ್ನಿ ತೋರಿಸ್ತೀನಿ. ನೋಡಿ, ಎಲ್ಲ ಹುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ, ಖಾರದ ಪುಡಿಗೆ ಏನೇನು ಬೇಕು ಎಲ್ಲನೂ ಹಾಕ್ಕೊಂಡಿದ್ದೀನಿ. ಧನಿಯಾ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಪ್ರತಿಯೊಂದು ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಫ್ರೆಶ್ ಖಾರದ ಪುಡಿ ಅಷ್ಟೇ. ನನಗೆ ಇವತ್ತು ಈ ಥರ ಮಾಡಿ ಮಾಡಿ ಊಟ ಮಾಡಬೇಕು ಅಂತ ಅನಿಸಿದೆ, ಅದಕ್ಕೆ ಫ್ರೆಶ್ಶಾಗಿ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ನೋಡಿ ಎಷ್ಟೊಂದು ಹಾಕಿದ್ದೀನಿ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಖಾರದ ಪುಡಿ ರೆಡಿಯಾಗಿದೆ, ಫ್ರೆಶ್ಶು. ಇವಾಗ ಇದನ್ನು ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತೀನಿ, ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದುಬಿಟ್ಟು. ನೋಡಿ, ಚಾಕುನಲ್ಲೇ ಇದನ್ನು ತೆಕ್ಕೊಳ್ತಾ ಇದ್ದೀನಿ.
ಇದು ಎಷ್ಟು ಒಳ್ಳೆಯದು ಅಂತ ಅಂದರೆ ಇದು ತರಕಾರಿ ಅಷ್ಟು ಒಳ್ಳೆಯದು, ತುಂಬಾ ತಂಪಾಗುತ್ತೆ ಬೇಸಿಗೆ ಕಾಲದಲ್ಲಂತೂ. ಇದ್ರದ್ದು ಪಲ್ಯ ಕೂಡ ಮಾಡ್ಬೋದು. ಪಲ್ಯ ಮಾಡೋದಕ್ಕಿಂತ ಗೊಜ್ಜುಗಳು ಕೂಡ ತುಂಬ ಚೆನ್ನಾಗಿ, ಕೆಲವರು ಗೊಜ್ಜನ್ನ ಇಷ್ಟಪಡ್ತಾರೆ, ಕೆಲವರು ಪಲ್ಯನ ಇಷ್ಟಪಡ್ತಾರೆ. ನನಗೆ ಏನೂ ಖಾರದ ಪುಡಿ ಏನೂ ಹಾಕ್ದೇ ಬರೀ ಮೆಣಸಿನ್ಕಾಯಿ ಮತ್ತು ತೆಂಗಿನಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಮಾಡಿದಂತಹ ಪಲ್ಯ ತುಂಬ ಇಷ್ಟ ಆಗುತ್ತೆ. ಆದರೆ ನಮ್ಮನೇಲಿ ನನ್ನ ಮಗಳಿಗೆ ಆ ರೀತಿ ಇಷ್ಟ ಆಗಲ್ಲ. ಅವಳಿಗೇನಿದ್ರು ಖಾರದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡಿ ಕೊಡಬೇಕು. ನಾನು ಇವತ್ತು ಇದರಲ್ಲೇ ಅನ್ನಕ್ಕೂ ಕೂಡ ಇದನ್ನೇ ಮಾಡ್ಕೊಂಡ್ಬಿಡ್ತೀನಿ ಗೊಜ್ಜನ್ನ. ಅದಕ್ಕೆ ಚಪಾತಿಗೂ ಮಾಡ್ಕೊಳ್ಳೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಬೇಳೆನ ಹಾಕ್ತಾಯಿಲ್ಲ, ಹಾಗೆ ಮಾಡ್ತೀನಿ. ಇವಾಗ ಇದನ್ನು ತೊಳ್ಕೊಳ್ಳೋಣ, ಚೆನ್ನಾಗಿ ತೊಳ್ಕೊಬೇಕು. ಇವಾಗ ಇದನ್ನು ಚಿಕ್ಕದಾಗಿ ಹೆಚ್ಕೊಳ್ತೀನಿ ನಾನು. ನೋಡಿ, ಇದರಲ್ಲಿರೋ ಬೀಜನೆಲ್ಲ ನಾನು ತೆಕ್ಕೊಂಬಿಟ್ಟಿದ್ದೀನಿ. ನೋಡಿ, ಬೀಜಗಳಿಲ್ಲ. ನೋಡಿ, ಸೋರೆಕಾಯಿನ ನಾನು ಇಷ್ಟು ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಇದು ಚಪಾತಿಗೆಲ್ಲ ನೆಂಚ್ಕೊಳ್ಳೋಕ್ಕೆ ಇಷ್ಟು ದಪ್ಪ ಇರಬೇಕು. ಇದೆಲ್ಲ ರೆಡಿಯಾಗಿದೆ. ಇವಾಗ ನಾವು ಖಾರನ ರುಬ್ಕೊಳ್ಳೋಣ. ನೋಡಿ, ಒಂದೇ ಒಂದು ಸ್ಪೂನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಒಂದೊಂದು ಸಲ ಹಾಕಲ್ಲ, ಒಂದೊಂದು ಸಲ ಹಾಕ್ತೀನಿ. ಒಂದು ಕೊಳ್ಳಿ ಅಂತ ಅದು ಅಷ್ಟೇ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕೊಬ್ಬರಿ ತುರಿಯನ್ನು ಒಂದು ಕಪ್ಪಷ್ಟು ತುರಿದಿಟ್ಕೊಂಡಿದ್ದೀನಿ. ಹಸಿಕಾಯಿ ಬೇಕಾದರೂ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಮೂರು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತೀನಿ ಇದಕ್ಕೆ ಮಿಕ್ಸಿಗೆ. ಆಮೇಲೆ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಕೂಡ ಇದಕ್ಕೆ ಸೇರಿಸ್ಕೊಂಡು ಒಂದೇ ಸಲ ರುಬ್ಕೊಂಬಿಡ್ತೀನಿ. ಇದನ್ನು ಇವಾಗೆಲ್ಲ ರುಬ್ಕೊಳ್ಳೋಣ. ನೋಡಿ, ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು. ಕುಕ್ಕರ್ ಬಿಸಿ ಆಗ್ತಾ ಇದ್ದಂಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಆಗ್ತಾಯಿಲ್ಲ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಇಷ್ಟು ಸಾಕಾಗುತ್ತೆ ಎಣ್ಣೆ. ಎಣ್ಣೆ ಬಿಸಿ ಆದ ತಕ್ಷಣ ನಾನು ಸಾಸಿವೆ ಜೀರಿಗೆನ ಹಾಕ್ಕೊಳ್ತೀನಿ. ಎಣ್ಣೆ ಬಿಸಿಯಾಗಿದೆ ಇವಾಗ ನೋಡಿ, ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ತುಂಬ ದಿನ ಆಗಿತ್ತು ನನಗೆ ಇಷ್ಟೊಂದು ಕರ್ಬೇವಿನ ಸೊಪ್ಪು ಸಿಕ್ಕಿ. ನೆನ್ನೆ ಅಮ್ಮನ ಮನೆಗೆ ಹೋದ್ನಲ್ಲ, ಅಮ್ಮ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ.
ಇವಾಗ ನಾನು ಇದಕ್ಕೆ ನೋಡಿ ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಸೌತೆ ಸೋರೆಕಾಯಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಕಟ್ ಮಾಡಿ ಎತ್ತಿಡೋದು ಇದೆಲ್ಲ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಬಳಸ್ಕೊಡ್ತೀನಿ. ಸುಮ್ಮನೆ ಅದಿಟ್ಟು ಹಳೇದಾಗಿ ಇದೆಲ್ಲ ಆಗೋದಕ್ಕಿಂತ ಮಾಡಿಬಿಟ್ಟು ಅದನ್ನು ಬಳಸ್ಕೊಳ್ಳೋದು, ಪ್ರಯೋಜನ ಪಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಸೌತೆಕಾಯಿ ಅಂತೂ ಆರೋಗ್ಯಕ್ಕೆ ಈ ಕಾಲದಲ್ಲಂತೂ ತಿನ್ನಲೇಬೇಕು. ನನಗೆ ನಿನ್ನೆ ಸಿಕ್ತು, ತರಕಾರಿ ತರಕ್ಕೆ ಹೋದಾಗ ಸಿಕ್ತು, ಸಿಕ್ತಲ್ಲ ಇವತ್ತಾದರೂ ಅಂದ್ಬಿಟ್ಟು ತೊಗೊಂಡು ಬಂದೆ. ತುಂಬ ತಂಪಾಗುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಬಿಸಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಗೊಜ್ಜು ಸಾಗುಗಳಾಗಲಿ ತುಂಬಾ ಟೇಸ್ಟ್ ಕೊಡುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ ಚಿಕ್ಕದಾಗಿ, ಅದನ್ನು ಹಾಕ್ಕೊಳ್ತೀನಿ. ತೆಗ್ದಾಕ್ತಾರೆ, ತೆಗ್ದಾಕಿದ್ರೂ ಪರವಾಗಿಲ್ಲ, ಟೇಸ್ಟ್ ಆಗಿರುತ್ತೆ ಅಂದ್ಬಿಟ್ಟು ಈ ಥರ ಹಾಕ್ತೀನಿ ನಾನು. ಇನ್ನೊಂದು ಸ್ವಲ್ಪ ರುಬ್ಬಕ್ಕೆ ಹಾಕ್ಬಿಟ್ಟಿದ್ದೀನಿ. ಅದನ್ನು ಎಲ್ಲ ಈ ರೀತಿ ಹಚ್ಚಾಕ್ಬಿಟ್ಟು ಮಾಡೋಕ್ಕಾಗಲ್ಲ, ಚೆನ್ನಾಗೂ ಇರಲ್ಲ. ಇವಾಗ ನಾನೇನು ಮಾಡ್ತೀನಿ, ರುಬ್ಬಿಟ್ಕೊಂಡಿದ್ನಲ್ಲ ಖಾರದ ಪುಡಿ, ಕೊಬ್ಬರಿ ಎಲ್ಲನೂ ಇದಕ್ಕೆ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಕೂಡ ಹಾಕ್ಕೊಳ್ತೀನಿ, ಹಾಗೆ ಬಿಡಲ್ಲ, ವೇಸ್ಟ್ ಮಾಡಬಾರ್ದು. ನಾನು ಸೌಟ್ ತೊಗೊಂಡಿಲ್ಲ, ಯಾಕೆಂದರೆ ಚೆನ್ನಾಗಿ ಕಲ್ಸೋಕ್ಕಾಗಲ್ಲ ಅಂತ. ಇದೆಲ್ಲ ರೆಡಿ ಆದಮೇಲೆ ಸೌಟು ಹಾಕ್ಕೊಳ್ತೀನಿ. ಇದಕ್ಕೆ ರೈಸ್ ಮಾಡಿದ್ರೆ ರೈಸ್ಗೂ ಕೂಡ ಆಗುತ್ತೆ. ನೋಡಿ, ನೀರೇ ಹಾಕಿಲ್ಲ, ಕಾಯಿನಲ್ಲಿರೋ ನೀರೆಲ್ಲ ಬಿಟ್ಕೊಂಡಿದೆ. ಇವಾಗ ನೋಡಿ ಇದನ್ನು ತೊಳ್ಕೊಂಡು ಇದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ಳಿ. ತರಕಾರಿನೇ ಇರುತ್ತೆ, ಜಾಸ್ತಿ ರಸ ಇರಲ್ಲ ಇದರಲ್ಲಿ. ಅದಕ್ಕೆ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ, ಈ ಥರ ತೆಳ್ಳಗೆ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಒಂದು ಎರಡು ಸಲ ಆದರೂ ಕೂಗಿಸ್ಕೊಳ್ಬೇಕು. ಎರಡು ಸಲ ಏನು ಮೂರು ಸಲನೇ ಕೂಗಿಸ್ತೀನಿ, ಚೆನ್ನಾಗಿ ಮೃದುವಾಗಿ ಬೆಂದಿರುತ್ತೆ. ಇವಾಗ ನಾನು ಇದಕ್ಕೆ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ.
ನೀರು ಇನ್ನೂ ಒಂದು ಸ್ವಲ್ಪ ಹಿಡಿಯುತ್ತೆ. ಚೆನ್ನಾಗಿ ಬೆಂದು ಎಲ್ಲ ಆದಮೇಲೆ ಅದು ಗಟ್ಟಿಯಾಗುತ್ತೆ. ಅದಕ್ಕೆ ಹಾಕುವಾಗಲೇ ಒಂದು ಅರ್ಧ ಗ್ಲಾಸ್ ನೀರನ್ನು ಜಾಸ್ತಿ ಹಾಕ್ಬಿಡ್ತೀನಿ. ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ಬೇಕು, ಒಂದು ಇಂಚಷ್ಟು. ನನ್ನ ಬೆಲ್ಲ ಮುಗ್ದೋಗಿದೆ ಅಂತ ಹೇಳಿ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಬೆಲ್ಲ ತಂದಿಲ್ಲ, ಇವಾಗ ತರಬೇಕು, ಸಾಮಾನಲ್ಲೆಲ್ಲ ಮುಗ್ದೋಗಿದೆ. ಈಗ ಎಲ್ಲ ಸಾಮಾನು ತರುವಾಗ ಒಂದು ಅರ್ಧ ಕೆ ಜಿನೋ ಒಂದು ಕೆ ಜಿನೋ, ಈಗ ಹಬ್ಬ ಬೇರೆ ಇದೆಯಲ್ಲ, ಒಂದೆರಡು ಕೆ ಜಿನೇ ಬೆಲ್ಲ ತರಬೇಕಾಗತ್ತೆ, ಈಗ ಹಬ್ಬಕ್ಕೆಲ್ಲ ಬೇಕಲ್ಲ. ಸ್ವಲ್ಪ ಸ್ವೀಟ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಸ್ವಲ್ಪ ಗಟ್ಟಿನೂ ಆಗುತ್ತೆ, ಆದರೆ ಸ್ವಲ್ಪ ತೆಳ್ಳಗಿದ್ರೇ ಚೆಂದ. ಇವಾಗ ಇದು ಅನ್ನಕ್ಕೂ ಆಗುತ್ತೆ ಮತ್ತು ಚಪಾತಿಗೂ ಆಗುತ್ತೆ. ನಾನಿವಾಗ ಇದಕ್ಕೆ ಚಪಾತಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಚಪಾತಿ ಮಾಡ್ತಾಯಿದ್ದೀನಿ. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಖುಷಿಯಾಗುತ್ತೆ. ನಾನು ಹಾಗೆ ಮಾಡೋದು, ಏನೇ ಅಡುಗೆ ತಿಂಡಿ ಮಾಡ್ತಾ ಇರಲಿ ನನ್ನ ಮಗಳನ್ನ ದೃಷ್ಟಿನಲ್ಲಿ ಇಟ್ಕೊಂಡೇ ಮಾಡೋದು. ಅವಳು ಯಾವ್ದು ತಿಂತಾಳೆ, ಯಾವ್ದು ಇಷ್ಟ ಇದೆ ಅವಳಿಗೆ ಅದನ್ನು ಮಾತ್ರ ಮಾಡ್ತಾ ಇರ್ತೀನಿ. ನೋಡಿ, ಎಣ್ಣೆ ಹಾಕಿಲ್ಲ, ಬರೀ ಚಪಾತಿ ಮಾಡಿದ್ದೀನಿ. ಇದಕ್ಕೆ ನಾನು ತುಪ್ಪನ ಹಾಕ್ತೀನಿ.
ನೋಡಿ, ತುಪ್ಪನ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾನು ಎಣ್ಣೆ ಹಾಕಿ ಮಾಡಿಲ್ಲ, ಸ್ವಲ್ಪ ತಂಪಾಗಿರಲಿ ಅಂತ ಹೇಳಿ ತುಪ್ಪನ ಹಾಕ್ತಾಯಿದ್ದೀನಿ. ಈ ಥರ ಚಪಾತಿ ಮಾಡಿಕೊಂಡು ಈ ಥರ ಮಾಡ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿಲಿರೋದ್ರಿಂದ ತುಪ್ಪ ಕೂಡ ತಂಪಾಗಿರುತ್ತೆ. ತುಂಬ ಸೆಕೆ ಆಗ್ತಾಯಿದೆ, ಬೆವರು ನೋಡಿ ಹೇಗೆ ಬರ್ತಾಯಿದೆ ಅಂತ. ನೋಡಿ, ಈ ಥರ ರೆಡಿ ಮಾಡಿ ಕೊಟ್ಟರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಳಿಗಷ್ಟೇ ಅಲ್ಲ, ನಮಗೂ ತುಂಬಾ ಇಷ್ಟ ಆಗುತ್ತೆ. ನೋಡಿದ್ರಲ್ಲ, ಇವತ್ತು ನನ್ನ ಬೆಳಗಿನ ತಿಂಡಿ ಇದಾಗಿತ್ತು. ಇನ್ನು ಕೆಲಸಗಳು ತುಂಬ ಇದೆ, ಹಬ್ಬದ ಕೆಲಸಗಳೆಲ್ಲ ಇದೆ. ಅದನ್ನು ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಮಾಡ್ಕೊಳ್ತೀನಿ. ಪಾತ್ರೆಗಳು ತುಂಬ ಇದೆ ಇವತ್ತು, ಬೆಳಗಿಲ್ಲ. ಭಾನುವಾರ ಅಂತೇಳಿ ಸ್ವಲ್ಪ ಉದಾಸೀನ ಮಾಡ್ಕೊಂಡಿದ್ದೀನಿ. ಈಗ ಮಧ್ಯಾಹ್ನಕ್ಕೆ ನಾನೇ ಮಾಡಬೇಕಲ್ವ, ಯಾವ ಯಾವಾಗಲಾದರೂ ಸರಿಯೇ ಉಳಿಸ್ಕೊಂಡಿದ್ದನ್ನೆಲ್ಲ ನಾನೇ ಮಾಡಬೇಕು. ಇದೆಲ್ಲ ಮುಗಿಸ್ಬಿಟ್ಟು ತಿಂಡಿಯೆಲ್ಲ ಮುಗಿಸ್ಕೊಂಡು ನಾನು ಕೆಲಸಕ್ಕೆ ಹೋಗ್ತೀನಿ. ಎಲ್ಲ ಕೆಲಸನೂ ಮುಗಿಸ್ಬೇಕು ಇವತ್ತು, ತುಂಬ ತುಂಬಾ ಇದೆ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೋರೆಕಾಯನ್ನು ಸಿಕ್ಕಿದ್ರೆ ಬಿಡಬೇಡಿ, ಬಳಸಿ ಈ ಬೇಸಿಗೆ ಕಾಲದಲ್ಲಿ. ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಗ್ತಾ ಇರಿ, ಆರಾಮಾಗಿರಿ, ಖುಷಿಯಾಗಿರಿ.